ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಈ ಸಿನಿಮಾ ನೋಡ್ರಿ. ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿ ಬಂದೈತಿ.
ನನ್ನನ್ನು ವಿಲನ್ ಮಾಡಾರೆ ಫಸ್ಟ್ ಟೈಮ್.
ನೀವು ವಿಲನ್ ಇದ್ರಿ ಲೈಫ್ ಟೈಮ್.
ಯಾರನ್ನ ಕೇಳಿ ನನ್ನ ಡಿ ಎನ್ ಎ ಟೆಸ್ಟ್ ಮಾಡಿಸಿದ್ರಿ?
ಯಾರನ್ನ ಯಾಕೆ ಕೇಳ್ಬೇಕು? ನಾನು ನಿನ್ನ ಗಂಡ ಅದೀನಿ.
ನೀನ್ ನನ್ನ ಗಂಡಿರ್ಬೋದು, ಆದ್ರ ಈ ಹೊಟ್ಟೆಲ್ ಬೆಳಿತಿರೋ ಮಗುಗ ನೀ ತಂದೆ ಅಲ್ಲ.
ಅದನ್ನ ನೀ ಹೇಳಕ್ ಹೋಗ್ಬೇಡವ, ಡಿ ಎನ್ ಎ ರಿಪೋರ್ಟ್ ಹೇಳ್ತತೆ.
ಏಯ್, ಗಂಡ ಬೇರೆ, ಹೊಟ್ಟಿ ಒಳಗಿರುವಂಥ ಕೂಸಿನ ಅಪ್ಪ ಬೇರೆ ಅಂತ ಹೇಳ್ತಿಯಲ್ಲ, ಹೇಳಾಕರೆ ನಿನಗೆ ನಾಚಿಕ್ ಬರ್ತದೇನಿಲ್ಲ?
ಹೇಳಕ್ಕಂತ್ರು ಅವ್ರಿಗಂತೂ ನಾಚಿಕೆ ಬರ್ತೈತಿ ಗೊತ್ತಿಲ್ಲ ರೀ, ಆದ್ರೆ ನನಗಂತೂ ಕೇಳಾಕ ಫುಲ್ ನಾಚಿಕೆ ಬರಾಕೈತ್ರಿ.
ನನ್ನ ಬದುಕು ನನ್ನಿಷ್ಟ, ಅದನ್ನ ಕೇಳಕ್ ನೀ ಯಾರು?
ಕಪಾಳ್ ಗೆಡ್ಡಿ ಹೊಡಿತೀನಿ ಇನ್ನೊಮ್ಮೆ ಯಾರಿಗಾರ ನೀ ಯಾರಂತ ಕೇಳಿದೆ ಅಂದ್ರೆ ನಡಿ ಇಲ್ಲಿಂದ, ನಿನ್ ಜೋಡಿ ನಾ ಮನ್ಯಾಗ ಮಾತಾಡ್ತೀನಿ.
ಡಿ ಎನ್ ಎ ರಿಪೋರ್ಟ್ ಒಳಗಡೆ ಏನೈತೆ ಅನ್ನೋದು ಮೊದಲು ನನಗೆ ಗೊತ್ತಾಗಬೇಕು.
ಎಲ್ಲ ಗೊತ್ತಾಕತ್ತವ, ಇಲ್ಲಿ ಮಾತಾಡೋದು ಬೇಡ, ಮನ್ಯಾಗ ಮಾತಾಡೋನು. ನಡಿ ಹೋಗು. ಹ್ಞೂ ಹೇಳು ಜಲ್ದಿ ನಡಿ ಮನೆಗೆ.
ಹಲೋ ಆದಿತ್ಯ, ಇವರೆಲ್ಲರೂ ಸೇರ್ಕೊಂಡು ನನ್ನ ಡಿ ಎನ್ ಎ ಟೆಸ್ಟ್ ಮಾಡ್ಸಾರ. ನನ್ನ ಹೊಟ್ಟೆಲಿರೋ ಕೂಸು ನಿಂದೋ ಇಲ್ಲೋ ಪ್ರಕಾಶಂದು ಅಂತ ತಿಳ್ಕೊಳಕ್ಕ. ಒಂದು ವೇಳೆ ಈ ಮಗು ನಿಂದು ಅಂತ ಗೊತ್ತಾದ್ರ ಈ ಮಗುನ ಕೊಲ್ಲೋದಕ್ಕೂ ಹೇಸೋದಿಲ್ಲ ಈ ಜನ.
ಈ ಪ್ರಪಂಚ, ಈ ಕಡ್ಡಿ ಜನ ಯಾರೂ ನಮ್ಮ ಪ್ರೀತಿನ ಅರ್ಥ ಮಾಡ್ಕೊಳ್ಳಿಲ್ಲ. ನಮ್ಮ ಪ್ರೀತಿನ ಸಾಯಿಸ್ಬೇಕು ಅನ್ಕೊಂಡವ್ರಿಗೆ ನಮ್ಮ ಮಗು ಸಾಯಿಸೋದೇನು ದೊಡ್ಡ ವಿಷಯ ಅಲ್ಲ. ನೀ ಯಾವುದಕ್ಕೂ ಚಿಂತೆ ಮಾಡಕ್ ಹೋಗ್ಬೇಡ. ನಾವಿಬ್ರು ಹೋರಾಟ ಮಾಡೋನು. ಹೋರಾಟ ಮಾಡದೆ ಯಾವುದೂ ಜಯ ಸಿಕ್ಕಿಲ್ಲ ಇಲ್ಲಿ.
Prakash, D N A report ಪ್ರಕಾರ ಆ ಮಗು.
ಕಕ್ಕ ಬ್ಯಾಡ್ರಿ, ಆ ಮಗು ಯಾರ್ದಂತ ನನಗೆ ಯಾವತ್ತಿಗೂ ಗೊತ್ತಾಗೋದು ಬೇಡ. ಅದು ಮಗು ಐತಿ, ಮಗು ಥರನೇ ಇದ್ ಬಿಡ್ಲಿ. ಆ ಮಗು ನಂದಲ್ಲ ಅಂತೇಳಿ ಗೊತ್ತಾದ ದಿನ ನಾನಾರೇ ಅವತ್ತಿಂದ ಆ ಮಗುನ ಕೆಟ್ಟ ದೃಷ್ಟಿಯಿಂದ ನೋಡಕತ್ತೆ ಅಂದ್ರೆ ಅವತ್ತಿಗೆ ನನ್ನ ನಾನೇ ಕ್ಷಮಿಸ್ಕೊಳಂಗಿಲ್ಲ. ಈ ಟೆಸ್ಟ್ ಮಾಡಿಸಿದ್ದು ನನಗೆ ಗೊತ್ತಾಗ್ಲಿ ಅಂತಲ್ಲ, ಆಕಿಗೆ ಅರ್ಥ ಆಗ್ಲಿ ಅಂತೇಳಿ. ಅರ್ಥ ಆದ್ರೆ ಸಾಕು.
ಏ ಪ್ರಕಾಶ, ನೀ ಅರ್ಥ ಮಾಡ್ಸಕ್ ಹೊಂಟಿಯೋ, ಆದ್ರ ಅರ್ಥ ಮಾಡ್ಕೊಳ್ಳೋ ಹೆಣ್ಣಲ್ಲದ, ಹೆಮ್ಮಾರಿ ಹೆಮ್ಮಾರಿ ಐತೋ.
ನಾ ತಿಳ್ಕೊಂಡಿನಿ, ಎಲ್ಲ ಚೆನ್ನಾಗಿ ತಿಳ್ಕೊಂಡಿನಿ. ಈ ಪ್ರಪಂಚದಾಗ ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತಿಳ್ಕೊಂಡಿನಿ. ಮಗು ಯಾರ್ದಂತ ಕಂಡಿಡ್ದು ಆ ಮಗುನ ಕೊಲ್ಲೋ ಈ ಜನ ಮುಂದೊಂದಿನ ನನ್ನನ್ನು ಕೊಲ್ಲೋದಿಲ್ಲ ಅನ್ನೋದಕ್ಕ ಏನು ಗ್ಯಾರಂಟಿ ಐತಿ?
ಸಂಗೀತ, ಒಂದು ವೇಳೆ ಅವ್ರು ನಿನಗೆ ಏನಾದರೂ ತೊಂದರೆ ಕೊಟ್ರ ಅವ್ರನ್ನ ಯಾರನ್ನೂ ಉಳ್ಸಂಗಿಲ್ಲ.
ಆ ಮಗು ನಿಂದತ್ ಗೊತ್ತಾದ್ರ ಆ ಮಗುನ ಸಹಿತ ಕೊಂದು ಬಿಡ್ತಾವ್ರ ಅವರು. ಅವ್ರ ಭ್ರಮೆ ಅವ್ರನ್ನ ಕಣ್ಣು ಮುಚ್ಚಸೈತಿ. ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಒಂದು ಗೊತ್ತಾಗೋದಿಲ್ಲ.
ಅವ್ರು ಮಾಡಾಕತ್ತಿರೋ ಆದ್ರ ಹ ಅವ್ರಿಗೆ ಪ್ರೀತಿ ಅನ್ಸೈತಿ.
ಆದಿತ್ಯ, ಇವರೆಲ್ಲ ಸೇರಿ ನಮ್ಮ ಪವಿತ್ರ ಪ್ರೀತಿನ ಹಾದ್ರ ಅನ್ನತ್ತಾರ. ಇವರೆಲ್ರಿಗೂ ಅರ್ಥ ಮಾಡಿಸ್ಬೇಕು.
ಕಾಕ, ಎಲ್ಲದಕ್ಕೂ ಈ ಕಾಲನ ಉತ್ತರ ಕೊಡ್ತೈತಿ. ಅವ್ರು ಮಾಡಿದ ಕರ್ಮ ಅವ್ರಿಗೆ ವಾಪಸ್ ತರ್ತೈತಿ.
ಅವ್ರಿಗೆ ಪಾಠ ಕಲ್ಸೋ ಟೈಮ ಬಂದೈತಿ.
ಆಕೆ ಏನು ಪಾಠ ಕಲಿತಾಳೋ ಆ ಹೆಣ್ಣ ಪೂರ್ತಿ ದಾರಿ ಬಿಟ್ಟೈತಿ.
ಅಲ್ಲ, ಇವ್ರು ನಮ್ಮ ಬಗ್ಗೆ ಮಾತಾಡ್ತಾರಲ್ಲ, ಇವ್ರಿಗೆ ಏನ್ ಹಕ್ಕೈತಿ?
ಕಾಕ, ಉಳಿಸ್ಕೊಳ್ಳೋ ಎಲ್ಲ ಪ್ರಯತ್ನನೂ ಮಾಡ್ತೀನಿ. ಇನ್ನು ಉಳಿದಿದ್ದು ಅವ್ರವ್ರ ಹನಿ ಬರ್ದ ಹೆಂಗಿರುತ್ತೋ ಹಂಗಾಕೈತಿ.
ಆತಳಪ್ಪ, ಯಾರೇ ಮಾಡೋದು. ಸಂಗೀತ, ಏ ಸಂಗೀತ
ಸರಿ ಸರಿ, ಬಂದ್ರು ಅಂತ ಕಾಣಿಸ್ತೈತಿ. ನಾನು ನಿಂಗೆ ಆಮೇಲೆ ಹಚ್ತೀನಿ. ಹಾಂ,
ಬಾ ಹೊರ್ಗ, ಜಲ್ದಿ ಬಾ.
ಡಿ ಎನ್ ಎ ರಿಪೋರ್ಟ್ ಒಳಗ ಏನೈತಿ, ಮಗು ಯಾರ್ದನ್ನೋದು ನನಗೆ ತಿಳಿಬೇಕಾಗೈತಿ.
ಈ ಡಿ ಎನ್ ಎ ರಿಪೋರ್ಟ
ಮಗು ನಂದೈತಿ. ಇನ್ಮೇಲೆ ನಿನ್ನ ಮೇಲೆ ಮತ್ತು ಆ ಮಗು ಮೇಲೆ ಸಂಪೂರ್ಣ ಅಧಿಕಾರ ನಂದ ಇರ್ತೈತಿ.
ಏನ್ ಹೇಳಕತ್ತಿ?
ಖರೇನ ಹೇಳತ್ತೀನಿ. ಈ ಡಿ ಎನ್ ಎ ರಿಪೋರ್ಟ್ನಾಗ ಏನೈತ್ಲೆ ಅದನ್ನೇ ಹೇಳತ್ತೀನಿ.
ನೀ ಸುಳ್ಳು ಹೇಳತಿ.
ಹ್ಞೂ, ನಾ ಯಾಕೆ ಸುಳ್ಳು ಹೇಳಿ? ಆ ಮಗು ನಂದ ಐತಿ, ಅದಕ್ಕೆ ಬೇಕಾದ ಎಲ್ಲ ಪ್ರೂಫು ಇಲ್ಲದಾವ. ಅಲ್ಲ, ಇಷ್ಟು ದಿನ ಮಗುವಿಗೆ ತಂದೆ ಆದಿತ್ಯ ಆದಿತ್ಯ ಅಂತಿದ್ದೆಲ್ಲ, ಖರೆ ಹೇಳು, ಅವ್ ಖರೇನ ಗಂಡಸ?
ಏ, ನನ್ನ ಆದಿತ್ಯನ ಬಗ್ಗೆ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನಾಲ್ಗೆ ಬಿಗಿ ಹಿಡಿದು ಮಾತಾಡೋ. ನನ್ನ ಆದಿತ್ಯನ ಬಗ್ಗೆ ಏನಾರ ಹೇಳಿದ್ರಂದ್ರ ನಾ ಸುಮ್ನಿರಂಗಿಲ್ಲ.
ಸುಮ್ಮಿರಂಗಿಲ್ಲ ಬೇಡ, ತಕತೈ ತಕತೈತ್ ಕುಡಿ ಬಾ. ನೋಡಿಲ್ಲಿ ಆ ಕೂಸು ಪ್ರಕಾಶಿಂದ ಐತಿ, ಅದಕ್ಕೆ ಬೇಕಾದ ಪ್ರೂಫ ಇಲ್ಲಿದ ನೋಡ.
ಇಲ್ಲ, ನೀವೆಲ್ಲರೂ ಸೇರ್ಕೊಂಡು ಸುಳ್ಳು ಹೇಳತ್ತೀರಿ.
<laughs> ಇಷ್ಟು ದಿನ ನೀ ನಮಗೆ ಸುಳ್ಳು ಹೇಳಿ ಆ ಮಗು ಆದಿತ್ಯ ಅಂದು ಅಂತ. ಈಗ ನಾ ಏನು ಹೇಳತ್ತನಲ್ಲ ಅದ ಸತ್ಯ. ಆ ಮಗು ನಂದು.
ಹಿಂಗೆಲ್ಲ ಹೇಳಿ ನಾನು ಪಡ್ಕೋಬೇಕನ್ನೋದು ನಿನ್ ಕನ್ಸೈತಿ.
<laughs> ನಿನ್ನ ಪಡ್ಕೊಳ್ಳೋ ಯಾವುದೇ ರೀತಿ ಉದ್ದೇಶ ನನಗಿಲ್ಲ. ಇವತ್ತಿಗೆ ನೀ ನನಗೆ ಬೇಡ. ನಿನ್ನ ಹೊಟ್ಟೆ ಒಳಗೆ ನನ್ನ ಮಗು ಬೆಳೆ ಆಗ್ತೈತಿ. ಆ ಮಗು ನನಗೆ ಹೆತ್ತು ಕೊಡು. ಯಾವ ಜೋಡಿ ಹೋಗ್ತೀವೋ ಹೋಗ್ಬಿಡು.
ಹೇ ಹೋಗ, ಹೆತ್ತ ಕೊಡೋದ್ರಿಂದ ಕರ್ತವ್ಯ ಐತಿ. ಕೂಸಿನ ಹೆತ್ತ ಕೊಟ್ಟ ಒಂದು ನಿಮಿಷ ನಿಂದ್ರಬೇಡ ಇಲ್ಲಿ, ಯಾಕಡೆ ಹಾಳಾಗ ಹೊಕ್ಕ್ಯೋ ಹೋಗಿಬಿಡ.
ಏನ ಮಗುನ್ ಹೆತ್ಕೊಡ್ಬೇಕಾ? ಭ್ರಮೆ ಒಳಗದಿಯೇನ? ನಿನ್ ಸಂಬಂಧ ಈ ಮಗುನ್ ಹೆತ್ಕೊಟ್ ಕುಂದ್ರೋಕ ನಾ ಏ ನಿನ್
ಹೇಳ್ತೇನ? <laughs> ಭ್ರಮೆ ಅಲ್ಲ, ಅವನ ಕೂಸಿನ ನೀ ಹೆತ್ತು ಕೊಡಾಕ ಬೇಕ. ಇಡೀ ದಿವ್ಸ ಹೇಳ್ತಿದ್ದು ನಿನಗ, ತಿಳ್ಕೊರ್ವ, ತಿಳ್ಕೊಂಡು ಉಳ್ಕೋ, ಚಂದಂಗಿ ಸಂಸಾರ ಮುಂದೆ ಹಾಕೊಂಡು ಹೋಗಂತ. ಇನ್ ಮ್ಯಾಗ ಹೇಳಂಗಿಲ್ಲ ನಿನಗೆ ನಾವು. ನೋಡಿಲಿ, ಕೂಸಿನ ಹಡದ ಒಂದು ನಿಮಿಷದ ಮ್ಯಾಗ ನಿಂದ್ರತಂದ್ರ ನಾವು ಬಿಡಂಗಿಲ್ಲ. ಹೋಗಬೇಕಾ ತಿಳ್ಕೊ.
ನನ್ಗ ಡಿ ಎನ್ ಎ ರಿಪೋರ್ಟ್ ಹೊಡೋದೈತಿ, ಕೊಡ್ರಿ.
ಪ್ರಕಾಶ ಬೇಕತ್ತ ಕೊಡ. <laughs> ರಿಪೋರ್ಟ್ ಅಲ್ಲ, ಮೊನ್ನೆ ಕೊಟ್ಟಿದ್ಲೆ ಕೆಂಪಗಾಗಂಗ ಕೊಡ ಅಂದ್ರೆ ಆಕಿ ಗ್ಯಾಬಿ ಮ್ಯಾಗ ಅಂದಾಗ ಬುದ್ಧಿ ಬರ್ತೈತಿ ಈಕಿಗೆ.
ಸಂಗಿ, ಸಂಗು, ಏ ಸಂಗೀತ, ಒಂದು ಉಮ್ಮ ಬೇಕು. ಏ ಸಂಗಿ, ಸಂಗೀತ, ಸಿಟ್ಟು ಮಾಡ್ಕೊಂಡು ಹೋಗ್ಬಿಟ್ಲಕ್ಕಿ.
ಪ್ರಕಾಶ, ಯಾಕೆ ಹೋಗಿ ಮುಂದೆ ಸುಳ್ಳು ಹೇಳಿದಿ?
ಹ್ಞೂ ಕಾಕ, ಈ ರಿಪೋರ್ಟ್ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಏನಾರ ಆಕಿ ಗೊತ್ತಾತ ಅನ್ಕೋ, ಆ ಖುಷಿ ಆಕಿ ಮತ್ತೆ ತೊಂದರೆ ಮಾಡ್ತಾಳೆ. ಅದು ನನಗೆ ಇಷ್ಟ ಇಲ್ಲ.
ಪ್ರಕಾಶ, ಈ ನಿನ್ನ ಒಳ್ಳೆತನ, ನೀ ಆಕಿಗೆ ಏನು ಒಳ್ಳೇದು ಬಯಸಾಕತ್ತಿಲ್ಲ, ಅದು ಆಕಿಗೆ ಗೊತ್ತಾಗಂಗಿಲ್ಲೋ.
ಹ್ಞೂ ಆಕಿಗೆ ಗೊತ್ತಾಗ್ಲಿಕ್ಕೆ ಏನು ಕಾಕ, ಅವ್ನು ಗೊತ್ತಾಕತ್ತಿಲ್ಲ, ನನಗಟ್ಟ ಸಾಕು. ಓಯ್, ನೀ ಏನು ಹುಡ್ಕ್ಯಾಡತ್ತಿಲ್ಲ, ಅದು ಇಲ್ಲೈತೆ ನೋಡು.
<laughs> ಪ್ರಕಾಶ, ಹುಚ್ಚೈತೆ ಅದ ನೋಡಿ ಹ್ಯಾಂಗ ಮಾಡಕತೈತಿ.
<laughs> ಕಾಕ, ಇಷ್ಟು ದಿನ ಅವ್ರಿಬ್ರು ಸೇರಿ ನನಗೆ ತೊಂದರೆ ಕೊಡ್ತಿದ್ರು.
ಹಾ.
ಇನ್ನು ಮುಂದೆ ತೊಂದರೆ ಅಂದ್ರೆ ಏನಂತ ನಾ ಅವ್ರಿಗೆ ತೋರಿಸ್ತಾನೆ.
ಡಯಲ್ ಮಾಡಲಾದ ಸಂಖ್ಯೆ ಅಸ್ತಿತ್ವದಲ್ಲಿಲ್ಲ. ದಯವಿಟ್ಟು ಸಂಖ್ಯೆಯನ್ನು ಪರಿಶೀಲಿಸಿ ಮತ್ತು ಡಯಲ್.
ಆದಿತ್ಯ, ಹೆಂಗದಿ ಆದಿತ್ಯ?
ಸಂಗೀತ, ಊರೆಲ್ಲ ನನಗೆ ಮೆರವಣಿಗೆ ಮಾಡಿ ಅವಮಾನ ಮಾಡಿದ್ರು ಇನ್ನ ಜೀವಂತವಾಗದೀನಿ. ನೀ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ನಿನ್ನ ಪ್ರೀತಿ ನಾನು ಇನ್ನ ಜೀವಂತ ಇಟ್ಟೈತಿ. ಸಂಗೀತ, ಇಷ್ಟ ಅಲ್ಲ, ನನ್ನ ತಲೆ ಬೋಳ್ಸಿ ಕತ್ತಿ ಮ್ಯಾಗ ನನಗೆ ಮೆರವಣಿಗೆ ಮಾಡಿದ್ರು ನಾ ಯಾವುದಕ್ಕೂ ಅವಮಾನಗೊಳ್ಳಂಗಿಲ್ಲ. ಯಾಕಂದ್ರ ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ. ಸಂಗೀತ, ನಮ್ಮಿಬ್ಬರದು ಎಂಟು ವರ್ಷದ ಲವ್ ಸ್ಟೋರಿ ಅದು. ಅದಕ್ಕೋಸ್ಕರ ಎಲ್ಲ ಸಹಿಸ್ಕೊಂತೀನಿ.
ಸಾರಿ ಆದಿತ್ಯ, ನನ್ನಿಂದ ನಿಂಗೆ ಭಾಳ ತೊಂದರೆ ಆಗತೈತಿ. ನಿನಗೆ ಏನೇ ಅವಮಾನ ಆದ್ರೂ ಅದು ನನ್ನಿಂದ.
ಏ ಸಂಗೀತ, ಹಂಗನ್ನಕ್ ಹೋಗ್ಬೇಡ. ನಿನ್ನ ಮೊದಲೇ ಹೇಳಿನಿ, ನಿನ್ನ ಸಲುವಾಗಿ ನಾ ಜೀವ ಬೇಕಾದ್ರೂ ಕೊಡ್ತೀನಂತ. ಇವೆಲ್ಲ ನಂಗೇನು ಫರಕ್ ಬೀಳಂಗಿಲ್ಲ. ನನಗ ನೀ ಬೇಕು. ಅದು ಹೋಗ್ಲಿ ಬಿಡು, ನನ್ನ ಸಲುವಾಗಿ ನೀ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ಯಾ, ಹಂಗ್ಯಾಕೆ ಮಾಡ್ಕೋತೀಯೋ? ನೀ ಇಲ್ದ ನಾ ಬದುಕ್ತೀನೇನ? ಇನ್ ಮುಂದೆ ಯಾವತ್ತೂ ಹಿಂಗೆ ಮಾಡ್ಕೊಳಂಗಿಲ್ಲ ಅಂತ ನನ್ನ ಮಾತು ಕೊಡು. ಅದು ಹೋಗ್ಲಿ ಬಿಡು, ನಮ್ಮಿಬ್ಬರು ಪ್ರೀತಿಯ ಸಂಕೇತ ನಮ್ಮ ಪಾಪು ಹೆಂಗದ?
ಆದಿತ್ಯ.
ಯಾಕೆ ಸಂಗೀತ, ಏನಾಯ್ತು? ಪಾಪುಗೇನೂ ಆಗಿಲ್ಲಲ್ಲ?
ಇಲ್ಲ, ಮಗುಗೇನಾಗಿಲ್ಲ.
ಮತ್ತೇನಾಯ್ತು?
ಆದಿತ್ಯ, ಈ ಮಗು ಯಾರ್ದಂತ ತಿಳ್ಕೊಳಕ ಡಿ ಎನ್ ಎ ಟೆಸ್ಟ್ ಮಾಡಿಸಿದ್ರು.
ಹೌದಾ? ಯಾರ್ದ ಮಗು?
ಈ ಮಗು ನಿಂದಲ್ಲಂತ, ಪ್ರಕಾಶಂದಂತ. ಆದಿತ್ಯ, ನೀ ಬೇಜಾರಾಗ ಹೋಗ್ಬೇಡ. ನಿಂಗ್ ಬ್ಯಾಡ ಅಂದ್ರ ಈ ಮಗು ತೆಗಸ್ಬಿಡ್ತೀನಿ. ಆದಿತ್ಯ, ನಂಗ ನೀ ಇಂಪಾರ್ಟೆಂಟ್ ಐತಿ, ಈ ಮಗು ಅಲ್ಲ. ಈ ಕಡೆ ತಿರುಗ ಆದಿತ್ಯ, ಪ್ಲೀಸ್ ಆದಿತ್ಯ, ಆದಿತ್ಯ ಪ್ಲೀಸ್ ತಿರುಗ.
ಸಂಗೀತ, ಮಗು ದೇವ್ರ ಸಮಾನ ಅಂತಾರ. ಅದು ನಂದಾದ್ರೂ ಅಷ್ಟ, ಪ್ರಕಾಶಿಂದಾದ್ರೂ ಅಷ್ಟ. ಆ ಮಗುವಿನ ಮ್ಯಾಗ ಯಾವುದೇ ರೀತಿ ಕೆಟ್ಟ ಭಾವನೆ ನನಗಿಲ್ಲ. ನಿನ್ನ ಪ್ರೀತಿಯಿಂದ ಹೆಂಡತಿ ಅಂತ ಹೆಂಗೆ ಸ್ವೀಕಾರ ಮಾಡ್ಕೊಂಡಿನಿಲ್ಲ, ಹಂಗ ಆ ಮಗುನು ನಂದ ಅಂತ ಸ್ವೀಕಾರ ಮಾಡ್ಕೊಂತೀನಿ.
ಆದಿತ್ಯ, ನೀ ಎಷ್ಟು ಒಳ್ಳೆಯವನು. ಈ ಮಗು ನಿಂದಲ್ಲ ಅಂತ ಗೊತ್ತಿದ್ರು ಇದನ್ ನಿಂದು ಅನ್ಕೊಂಡ್ ಸಾಕ್ತೀನಿ ಅನ್ನಕತ್ತಿ. ಆದ್ರ ಅವರು ಈ ಮಗು ಪ್ರಕಾಶಂದಲ್ಲ ಅಂತ ಗೊತ್ತಾಗಿದ್ರ ಸಾಯ್ಸಾ ಬಿಡ್ತಿದ್ರು.
ಈ ಡಿ ಎನ್ ಎ ಟೆಸ್ಟ್ ಕೂಡ ನಂಗೆ ಗೊತ್ತಿಲ್ದಂಗ ಮಾಡ್ಸಾರ.
ಅವ್ರೆಲ್ಲ ಸೇರಿ ನಿನ್ಗೆ ಇಷ್ಟು ತೊಂದರೆ ಕೊಟ್ರು ನೀ ನನ್ನ ಸಲುವಾಗಿ ಇದೆಲ್ಲ ಸಹಿಸ್ಕೊಳತಿ. ನಿನಗೆ ನಾ ಸಾರಿ ಕೇಳಬೇಕು, ನಾ ಸಾರಿ ಕೇಳಬೇಕು.
ಆದಿತ್ಯ, ಯಾವತ್ತೂ ಹಂಗೆ ಮಾತಾಡಕ್ ಹೋಗ್ಬೇಡ. ನೀ ಅಂದ್ರೆ ನಂಗೆ ಪ್ರಾಣ. ನಿನ್ ಸಲುವಾಗಿ ನಾ ಏನ್ ಬೇಕಾದ್ರೂ ಮಾಡ್ತೀನಿ.
ಆದ್ರದು ನಮ್ಮಿಬ್ಬರು ಪವಿತ್ರವಾದ ಈ ಪ್ರೀತಿನ ಕೊಲ್ಲಾಕ್ ಕೊಟ್ರು ಆ ದುಷ್ಟರಿಗೆ ಅರ್ಥ ಆಗ್ಬೇಕಲ್ಲ.
ಆದಿತ್ಯ, ಬೇಕಂದ್ರ ನಿನ್ ಜೋಡಿ ಈಗ್ಲೇ ಬಂದ್ಬಿಡ್ತೀನಿ, ಬಾ, ಎಲ್ಲಾದ್ರೂ ದೂರ ಓಡ್ ಹೋಗ್ಬಿಡೋಣ. ಯಾಕೆ ಆದಿತ್ಯ ಸೈಲೆಂಟ್ ಆದಿ?
ಸಂಗೀತ, ನಾವಿಬ್ರು ಎಲ್ಲೇ ಓಡ್ ಹೋದ್ರು ಈ ಪ್ರಕಾಶ ಪಕ್ಯ ನಮ್ಮಿಬ್ರಿಗೂ ನೆಮ್ಮದಿಯಾಗಿ ಇರಕ್ ಬಿಡಂಗಿಲ್ಲ. ಅದಕ್ಕ
ಅದಕ್ಕ ಏನ್ ಮಾಡ್ಬೇಕು ಹೇಳ ಆದಿತ್ಯ? ನಿನ್ ಸಂಬಂಧ ಏನ್ ಬೇಕಾದ್ರೂ ಮಾಡ್ತೀನಿ, ಹೇಳು.
ನಾ ಹೇಳ್ದಂಗೆ ಕೇಳ್ತಿ?
ಹ್ಞೂ, ಏನಿದು?
ವಿಷ
ನಾ ಕುಡಿಬೇಕಾ?
ಅಲ್ಲ, ನೀನು
ನಾನು
ನಿನ್ನ ಕೈಯಾರ
ನನ್ನ ಕೈಯಾರ?
ಆ ಪ್ರಕಾಶನ್ ಕುಡಿಸ್ಬೇಕು.